ಸರ್ವಧರ್ಮ ಸೇವಾ ಟ್ರಸ್ಟ್ ವತಿಯಿಂದ ಪೌರ ಕಾರ್ಮಿಕರಿಗೆ ಟೋಪಿ ವಿತರಣೆ. ಬೇಸಿಗೆಯ ಬಿಸಿಲಿನ ತಾಪಕ್ಕೆ ಪೌರ ಕಾರ್ಮಿಕರಿಗೆ ಆಸರೆಯಾಗುವ ಟೋಪಿಗಳು ಇಂದು ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ ವತಿಯಿಂದ ಟೋಪಿ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪಟ್ಟಣದ ಬಡವರ ಸೇವಾ ಕೇಂದ್ರದ ಮುಂಭಾಗದಲ್ಲಿ ಈ ಕಾರ್ಯಕ್ರಮವು ನಡೆಯಿತು. ಗಣ್ಯರು ಹಾಗೂ ಪೌರಕಾರ್ಮಿಕರು ಉಪಸ್ಥಿತಿಯಿಂದ ಯಶಸ್ವಿಯಾಗಿ ನೆರವೇರಿತು. ಶಾಸಕ ಹಂಪಯ್ಯ ನಾಯಕ್ ಅವರು ಮಾತನಾಡಿ ಪೌರಕಾರ್ಮಿಕರ ಕಾರ್ಯವನ್ನ ಶ್ಲಾಘಿಸಿದರು. ಬಿಸಿಲಲ್ಲಿಯೂ ತಮ್ಮ ಕರ್ತವ್ಯವನ್ನ ನಿರ್ವಹಿಸುವ ಅವರ ಬದ್ಧತೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಅವರು ಟ್ರಸ್ಟ್ನ ಈ ಕಾರ್ಯವನ್ನ ನಿಜಕ್ಕೂ ಮಾನವೀಯತೆಯ ಪ್ರತೀಕ ಎಂದು ಬಣ್ಣಿಸಿದರು. ಸದಾ ಬಡವರ, ವೃದ್ಧರ, ನಿರ್ಗತಿಕರ ಸೇವೆಯಲ್ಲಿ ಬದ್ಧರಾಗಿರುವ ಹನುಮಂತ ಕೋಟೆ ಬಡವರಿಗೆ, ನಿರ್ಗತಿಕರಿಗೆ ಊಟ, ಬಟ್ಟೆ, ಬಡ ಮಕ್ಕಳಿಗೆ ಪುಸ್ತಕ ವಿತರಿಸುವ ಮೂಲಕ ಇನ್ನು ಹಲವಾರು ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಇವರ ಸೇವೆಯನ್ನ ನೋಡುತ್ತಿದ್ರೆ ಬಹಳ ಮೆಚ್ಚುಗೆ ಆಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಪುರಸಭೆ ಮಾಜಿ ಅಧ್ಯಕ್ಷರಾದ ಗಫಾರ್ ಸಾಬ್, ಸರ್ಕಾರಿ ನೌಕರರ ಮಾಜಿ ಅಧ್ಯಕ್ಷರಾದ ಮುಕ್ಕಪ್ಪ ಕಟ್ಟಿಮನಿ, ಪುರಸಭೆ ಕಿರಿಯ ಆರೋಗ್ಯ ನಿರೀಕ್ಷಕರಾದ ಮಹೇಶ್ ಕುಮಾರ್, ಬಸವರಾಜ್, ಮೋಸೆಸ್ ಫಾದರ್ ಉಪಸ್ಥಿತಿ ಇದ್ದರು. M D Ghouse, N K S T V four news, Manvi.
ಇರ್ತಕ್ಕಂಥದ್ದು ಯಾವ್ದಾದ್ರು ಕಮ್ಮಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇಂಥ ಕಾರ್ಯಕ್ರಮದಲ್ಲಿ ಎಲ್ಲರೂ ತೊಡಗಿದಾಗ ಮಾತ್ರ ಸಮಾಜದಲ್ಲಿ ಒಂದು ಸುಧಾರಣೆ ಮತ್ತು ಒಂದು ಒಳ್ಳೆಯ ಅಭಿಪ್ರಾಯ ಬರ್ತಕ್ಕಂಥದ್ದು ಕೂಡ ಇವತ್ತು ಪ್ರತಿಯೊಬ್ಬರಿಗೆ ಆ ವಿಚಾರ ನಮಗೆ ಗೊತ್ತಾಗ್ತದೆ. ಹಾಗಾಗಿ ಇಂಥ ಕಾರ್ಯಕ್ರಮ ಇವತ್ತು ಕೋಟೆ ಹನುಮಂತ ಹಮ್ಮಿಕೊಂಡದ್ದು ನಾನು ಇವತ್ತೇನೋ ಪೌರ ಕಾರ್ಮಿಕರಿಗೆ ಟೋಪಿ ಅವರು ಮಾಡ್ತಕ್ಕಂಥ ಕಾರ್ಯಕ್ರಮ ಅವರು ಆಫೀಸಿನಲ್ಲಿ ಕುಂತಿದ್ದಾರೆ. ಒಂದೆರಡು ನಿಮಿಷ ಅವರು ನನಗೆ ಎಲ್ಲ ವಿಷಯಗಳು ಹೇಳಿದ್ರು. ಇವತ್ತು ನಿಮಗೆ ಬಿಸಿಲಿನ ಹಾಗೆ ಆಗಬಾರ್ದು, ಬಿಸಿಲಿನ ತಾಪ ನಿಮಗೆ ಕೊಡಬಾರ್ದು ಅಂತಕ್ಕಂಥ ರೀತಿಯಲ್ಲಿ ಅವರು ನಿಮಗೆ ಪ್ರತಿಯೊಬ್ಬರಿಗೂ ಟೋಪಿ ವಿಸ್ತರಿಸ್ತಕ್ಕಂಥ ಕೆಲಸ ಇವತ್ತೇನು ಮಾಡಿದಾರ ಅಂಥದ್ದೇ ಇವತ್ತು ಪ್ರತಿಯೊಂದು ಸಮಾಜದಲ್ಲೂ ಕೂಡ ಅವರು ತಾವು ಸೇವೆ ಮಾಡ್ತಕ್ಕಂಥ ಕೆಲಸ ಕೋಟೆ ಹನುಮಂತವರು ಮಾಡಿದ್ದಾರೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥ. ಇವತ್ತು ಮಕ್ಕಳಿಗೆ ಪಾಠ್ಯಪುಸ್ತಕ ಕೊಡ್ತಕ್ಕಂಥದ್ದು, ವೃದ್ಧರಿಗೆ ಕೋಲು ಕೊಡ್ತಕ್ಕಂಥದ್ದು, ಮತ್ತು ಇನ್ನಿತರಿಗೆ ಎಲ್ಲ ಸೌಕರ್ಯಗಳು ಏನು ಒದಗಿಸಬೇಕು ಬಡ ಜನರಿಗೆ, ಅವರಿಗೆ ಒಂದು ಆಸರಿಲ್ಲದಂಥ ಜನರಿಗೆ ಆಸರೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾರಲ್ಲ, ಆ ದೇವರು ಅವರಿಗೆ ಇನ್ನೂ ಹೆಚ್ಚಿನ ಕಾಲ ಆಯುಷ್ಯ ಮತ್ತು ಮುಂದಿನ ಮೈಲುಗಲ್ಲಿನವರೆಗೂ ಮುಟ್ಟುವರೆಗೂ ಅವರಿಗೆ ದೇವರ ಆಶೀರ್ವಾದ ಕೊಡಲಂತೇಳಿ ನಾನು ಈಗ ಪ್ರಾರ್ಥಿಸ್ತಾ, ಇಂಥ ಒಂದು ಕಾರ್ಯಕ್ರಮ ಇವತ್ತು ಮಾನವ ನಗರದಲ್ಲಿ ಮಾಡಿ ನನ್ನನ್ನು ಮತ್ತು ನನ್ನ ಸಹೋದ್ಯೋಗಿಗಳನ್ನು ಕರೆದು ಇವತ್ತು ಏನಪ್ಪ ಅಂದರೆ ಪೌರ ಕಾರ್ಮಿಕರಿಗೆ ಕೆಟ್ಟ ಬಿಸಿಲಿನಲ್ಲಿ ಅವರು ಕೆಲಸ ಮಾಡ್ತಕ್ಕಂಥ ಜನರು, ಅವರು ಯಾರಿಗೂ ಕೆಲಸ ಮಾಡದಂಥ ಕೆಲಸ ಇವತ್ತು ಮಾನವಿ ಇವತ್ತು ಸ್ವಚ್ಛಗೊಳಿಸ್ತಕ್ಕಂಥ ಕೆಲಸ ಪೌರ ಮಾಡ್ತಾರೆ. ಅವ್ರಿಗೆ ನಾವು ಎಷ್ಟು ಸೇವೆ ಮಾಡಿದರೂ ಕಮ್ಮಿ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳ್ತೀನಿ. ಹೀಗಾಗಿ ಇವರು ಅವರು ಟೋಪಿಯಿಂದಲ್ಲ, ಇನ್ನೂ ಈ ಥರ ಇನ್ನೂ ಏನಾದರೂ ಕೊಟ್ಟರು ಪರವಾಗಿಲ್ಲ. ಮುಂದಿನ ಈ ವರ್ಷ ಬಂದಾಗ ನನ್ನ ಅನ್ನದಲ್ಲಿ ಕೋಟೆ ಹನುಮಂತ ತನಗೇನಂತ ತಂದಿದ್ದರೆ ನನ್ನ ಕೇಳಿದ್ರೆ ಅವ್ರಿಗೆ ನಾನು ಸಹಾಯ ಮಾಡ್ತೇನೆ ಅಂತಕ್ಕಂಥ ಮಾತು ಕೂಡ ಈ ಸಂದರ್ಭದಲ್ಲಿ ಹೇಳಿ, ನನಗೆ ಇವತ್ತೇನಪ್ಪ ಅಂತಂದ್ರೆ ನಾನು ಗಬ್ಬೂರಿಗೆ ಹೋಗ್ಬೇಕು. ಅಲ್ಲಿ ಮಠದಲ್ಲಿ ನನಗೆ ಹನ್ನೊಂದು ಗಂಟೆಗೆ ಟೈಮ್ ಕೊಟ್ಟಾರೆ, ಇಲ್ಲೇ ಹನ್ನೊಂದು ಆಯಿತು. ಹಾಗಾಗಿ ಕ್ಷಮಿಸ್ತೇನೆ ತಮ್ಮೆಲ್ಲರಿಗೆ, ತಮ್ಮ ಪರ್ಮಿಷನ್ ಕೇಳಿ.
ಈ ಕಾರ್ಯಕ್ರಮದ ಉದ್ದೇಶ ಇಷ್ಟೇ, ಪೌರ ಕಾರ್ಮಿಕರು ಮಾಡ್ತಕ್ಕಂಥ ಈ ಒಂದು ಅಮೂಲ್ಯವಾದ ಸೇವೆ, ಈ ಅಮೋಘ ಸೇವೆಗೆ ನಾವು ಎಷ್ಟು ವರ್ಣನೆ ಮಾಡಿದ್ರೆ ಕಡಿಮೆ ಆಗ್ತದೆ. ಯಾಕಂತ ಎಲ್ಲರಿಗೂ ಅವ್ರೇನು ಕೆಲವು ಜನ ಅನ್ಕೊಳ್ಬೋದು, ನಿಮ್ಗೇನಪ್ಪ ಸಂಬಳ ಬರ್ತದೆ, ಅವ್ರೇನು ಸಂಬಳ ಕೊಡ್ತಾರ, ಅವ್ರೇನು ಪುಕ್ಷಟ್ ಮಾಡ್ತಾರೇನು, ಅವ್ರಿಗೆ ಮೂವತ್ತು ಸಾವಿರ ನಲ್ವತ್ತು ಸಾವಿರ ಸಂಬಳ ಅಂತ ಹೇಳಿ ಅವ್ರ ಬಗ್ಗೆ ಬಹಳಷ್ಟು ಹಗುರವಾಗಿ ಮಾತಾಡಿರ್ತಕ್ಕಂಥವ್ರು ನೋಡ್ತೀವಿ ನಾವು. ಅದೇ ಮೂವತ್ತು ಸಾವಿರ ನಮ್ಮ ನಲ್ವತ್ತು ಸಾವಿರ ಸ್ಯಾಲ್ರಿ ಕೊಡ್ತಾರ ನೋಡ, ಮುಂಜಾನೆ ಎದ್ಕೇಸಿ ಚರಂಡಿ ಸ್ವಚ್ಛತೆ ಮಾಡಿ ನೋಡ ಮಾಡ್ತೀರಾ. ಇದು ಕೆಳವರ್ಗದವರು, ಶೋಷಣೆಗೊಳಪಟ್ಟಂತವ್ರು, ಅವರು ಖುಷಿಯಾಗಿ ನಗುನಗುತ್ತಾ ಈ ದಿನನಿತ್ಯ ಏನು ಸ್ವಚ್ಛತೆ ಮಾಡುವಾಗ ಅವ್ರು ನಮ್ಮದೇ ಇದೆ, ನಮ್ ಇದೇ ಕೆಲಸನೇ ನಮ್ಮ ಕಾಯಕ, ಇದರಿಂದಲೇ ನಮ್ಮ.